ಹೆಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to Aishu vlogs Kannada. ಇವತ್ತು ನಾನು ನಿಮ್ಮೆಲ್ಲರನ್ನು ಕರ್ಕೊಂಡು ಹೋಗ್ತಾ ಇರೋದು ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ. ಹೇಗೆ ನಾವು ಫ್ರೀಯಾಗಿ K S R T C bus ಮುಖಾಂತರ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟ ತಲುಪ್ಬೋದು ಅಂತ ನಾನು ಈ ವ್ಲಾಗಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಆ್ಯಕ್ಚುಲಿ ಬೆಂಗಳೂರಿಂದ ಮೈಸೂರಿಗೆ ಹಾಗೂ ಗುಂಡ್ಲುಪೇಟೆ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟದವರೆಗೂ ಬಸ್ ಫೆಸಿಲಿಟಿ ಇದೆ. ಅಂದರೆ K S R T C ಬಸ್ಸಲ್ಲಿ ನೀವು ಟ್ರಾವೆಲ್ ಮಾಡ್ಬೋದು. ಹಾಗೆಯೇ K S R T C ವತಿಯಿಂದ ನಿಮಗೆ ಪಾಯಿಂಟ್ ಟು ಪಾಯಿಂಟ್ ಎಕ್ಸ್ಪ್ರೆಸ್ ಫೆಸಿಲಿಟಿನ ಬಿಟ್ಟಿದ್ದಾರೆ. ಹಾಗಾಗಿ ನೀವು ಯಾವುದೇ ಅಡೆತಡೆ ಇಲ್ಲದೆ ಆರಾಮಾಗಿ ಟ್ರಾವೆಲ್ ಮಾಡ್ಬೋದು. ಹಾಗೆ ಇದು ಕ್ಲಾಸಿಕ್ ಬಸ್ಸಸ್ ಆಗಿರೋದ್ರಿಂದ ನಾರ್ಮಲ್ ಕೆ ಎಸ್ ಆರ್ ಟಿ ಸಿಗಿಂತ ಇದರಲ್ಲಿ ಸೀಟ್ಸ್ ತುಂಬಾ ಚೆನ್ನಾಗಿತ್ತು. ನೀವು ನೋಡ್ತಾ ಇರ್ಬೋದು, ಬೆಂಗಳೂರು ಟು ಮೈಸೂರು ನಾನು ಟಿಕೆಟ್ ಪ್ರೈಸಸ್ ಎಲ್ಲ ಇಲ್ಲಿ ಆಲ್ರೆಡಿ ಹಾಕಿದ್ದೀನಿ. ಇದು ನಾವು ಗೋಪಾಲಸ್ವಾಮಿ ಬೆಟ್ಟ ರೀಚ್ ಆದಮೇಲೆ ಅಲ್ಲಿ ಸ್ವಲ್ಪ ಸ್ನ್ಯಾಕ್ಸ್ ಏನಾದರೂ ತಿನ್ನೋಣ ಅಂದ್ಬಿಟ್ಟು ನಮ್ಮಮ್ಮ, ನಮ್ಮ ಅಜ್ಜಿ, ನನ್ನ ತಂಗಿ ಎಲ್ಲರೂ ಕೂತ್ಕೊಂಡು ಇಲ್ಲಿ ಚುರ್ಮುರಿ ತಿಂತಾ ಇದ್ವಿ. ಇದಾದಮೇಲೆ ಒಂದು ಎಂಟ್ರಿ ಲೈನ್ ಇರುತ್ತೆ. ನೀವು ಫಾರೆಸ್ಟ್ ಗೇಟ್ ಮುಖಾಂತರ ಅಲ್ಲಿ ನೀವು ಪ್ಲಾಸ್ಟಿಕ್ ಬಾಟಲ್ ಏನಾದರೂ ಕ್ಯಾರಿ ಮಾಡಿದರೆ ಅಲ್ಲೇ ಇರಿಸ್ಕೋತಾರೆ. ನಿಮಗೆ ಯಾವುದೇ ರೀತಿಯ ಪ್ಲಾಸ್ಟಿಕ್ ಬಾಟಲ್ ಅಥವಾ ಪ್ಲಾಸ್ಟಿಕ್ ಕವರ್ನ ನಿಮಗೆ ಕ್ಯಾರಿ ಮಾಡೋಕ್ಕೆ ಬಿಡೋದಿಲ್ಲ. ನೀವು ಯಾವುದೇ ಪ್ರೈವೇಟ್ ವೆಹಿಕಲಲ್ಲಿ ಹೋಗಿದ್ರೂ ಸಹ ಫಾರೆಸ್ಟ್ ಎಂಟ್ರಿ ಗೇಟಲ್ಲೇ ಪಾರ್ಕಿಂಗ್ ಇದೆ. ಅಲ್ಲಿ ನೀವು ಪಾರ್ಕ್ ಮಾಡಿಬಿಟ್ಟು ಫಾರೆಸ್ಟ್ ಒಳಗಡೆ K S R T C ಬಸ್ಸಲ್ಲೇ ಟ್ರಾವೆಲ್ ಮಾಡಬೇಕಾಗಿರುತ್ತೆ. ಇಲ್ಲಿ ಒಬ್ರಿಗೆ ಅರವತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ಹೆಣ್ಮಕ್ಳಿಗೆ ಇಲ್ಲೂ ಸಹ ಫ್ರೀ ಟಿಕೆಟ್ ಅವೈಲೇಬಲ್ ಇರುತ್ತೆ. ಲೈನಲ್ಲಿ ನಿಂತ್ಕೊಂಡು ಟಿಕೆಟ್ ತೊಗೊಂಡು ಟಿಕೆಟ್ ತೊಗೊಂಡಾದಮೇಲೆ ಬ್ಯಾಗ್ ಚೆಕಿಂಗ್ ಇರುತ್ತೆ. ಯಾಕಂದರೆ ಯಾವುದೂ ಪ್ಲಾಸ್ಟಿಕ್ ಕ್ಯಾರಿ ಮಾಡಬಾರ್ದು ಅಂತ ರೂಲ್ಸ್ ಇರೋದ್ರಿಂದ ಬ್ಯಾಗ್ ಚೆಕ್ ಮಾಡ್ತಾರೆ. ಅದಾದಮೇಲೆ ಇಲ್ಲಿ ನೋಡ್ತಿರ್ಬೋದು ನೀವು K S R T C ಬಸ್ಸಲ್ಲಿ ಫುಲ್ ಫಿಲಪ್ ಆಗೋ ಸ್ಟ್ಯಾಂಡಿಂಗಲ್ಲೂ ಹೋಗ್ಬೋದು, ಅಥವಾ ನಿಮಗೆ ಇಷ್ಟ ಇಲ್ಲ ಅಂದರೆ ಕಂಟಿನ್ಯೂಸ್ ಬಸ್ಸಸ್ ಇದೆ. ಒಂದು ಏಳು ಎಂಟು ಬ್ಯಾಕ್ ಟು ಬ್ಯಾಕ್ ಬಸ್ಸಸ್ ಇರುತ್ತೆ. ಒಂದು ಹೋದ್ರೂ ತಿರ್ಗಾ ಬರ್ತಾನೆ ಇರುತ್ತೆ. K S R T C bus ಮುಖಾಂತರ ನಿಮಗೆ ಬೆಟ್ಟದವರೆಗೂ ಕರ್ಕೊಂಡು ಹೋಗ್ತಾರೆ, ಅಂದರೆ ದೇವಸ್ಥಾನದವರೆಗೂ ಬಸ್ ಫೆಸಿಲಿಟಿ ಇದೆ. ನಾವೆಲ್ಲರೂ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡಿಂದ ಮೈಸೂರು, ಮೈಸೂರಿಂದ ಗುಂಡ್ಲುಪೇಟೆ, ಗುಂಡ್ಲುಪೇಟೆಯಿಂದ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟ, ಹಾಗೆ ಬೆಟ್ಟದ ಎಂಟ್ರಿಯಿಂದ ದೇವಸ್ಥಾನದವರೆಗೂ ಕೆ ಎಸ್ ಆರ್ ಟಿ ಸಿಲೇ ಟ್ರಾವೆಲ್ ಮಾಡಿದ್ದು. ಹೋಗಬೇಕಾದ್ರೆ ನಮಗೆ ಗುಂಡ್ಲುಪೇಟೆಯಿಂದ ಹಿಮವದ್ವರೆಗೂ K S R T C ನಾವು ಹೋಗಿದ ತಕ್ಷಣವೇ ಸಿಗಲಿಲ್ಲ. ತುಂಬ ವೆಯ್ಟ್ ಮಾಡಿದ್ವಿ, ಒಂದು ಅರ್ಧ ಗಂಟೆ ವೆಯ್ಟ್ ಮಾಡಿನೂ ಬಸ್ ಬರಲಿಲ್ಲ. ಯಾಕಂದರೆ ನಾವು ಬರೋದಕ್ಕಿಂತ ಮುಂಚೆ ಜಸ್ಟ್ ಹತ್ತು ನಿಮಿಷದ ಮುಂಚೆ ಬಸ್ ಹೊರಟೋಗಿತ್ತಂತೆ, ಅಲ್ಲಿ ಇನ್ಫಾರ್ಮ್ ಮಾಡಿದ್ರು ನಮಗೆ. ಸೊ ಹಾಗಾಗಿ ನಾವು ಪ್ರೈವೇಟ್ ಬಸ್ಸಸ್ಸು ಸಹ ಅವೈಲೇಬಲ್ ಇದೆ. ಅಂದರೆ ಈ ಮೆಟಡೋರ್ ಯಾವುದು ಪ್ರೈವೇಟ್ ಬಸ್ಸಸ್ ಇರುತ್ತಲ್ಲ ಆ ಥರನೂ ಅವೈಲೇಬಲ್ ಇದೆ. ಆಟೋಯಿಂದನೂ ಸಹ ನೀವು ಹೋಗ್ಬೋದು. ಪ್ರೈವೇಟ್ ಬಸ್ಸಸ್ಸಲ್ಲಿ ಒಬ್ಬರಿಗೆ ಮೂವತ್ತು ರೂಪಾಯಿ ಚಾರ್ಜ್ ಮಾಡಿ ಕರ್ಕೊಂಡು ಹೋಗ್ತಾರೆ. ದೇವಸ್ಥಾನದ ಎಂಟ್ರಿ ಗೇಟ್ ಇರುತ್ತಲ್ಲ, ಫಾರೆಸ್ಟ್ ಎಂಟ್ರಿ ಗೇಟ್, ಅಲ್ಲಿವರೆಗೂ ಬಿಡ್ತಾರೆ, ನೀವು ಅಲ್ಲಿಂದ ಹೋಗ್ಬೋದು. ಇದು ಕೃಷ್ಣನ ದೇವಸ್ಥಾನ. ನಾವು ಹೋಗಿದ ತಕ್ಷಣ ನಮ್ಗೆ ಅಲ್ಲೇ ಪ್ರಸಾದನೂ ಕೊಟ್ಟರು. ದರ್ಶನ ಎಲ್ಲ ಆದಮೇಲೆ ತುಂಬ ಚೆನ್ನಾಗಾಯಿತು ದರ್ಶನ. ವ್ಯೂ ಮಾತ್ರ ತುಂಬಾ ಚೆನ್ನಾಗಿತ್ತು, ಅಲ್ಟಿಮೇಟ್ ಆಗಿತ್ತು. ಪ್ರಶಾಂತವಾದ ವಾತಾವರಣ, ತಂಪನೆ ಗಾಳಿ, ನಾವು ತುಂಬಾ ಎಂಜಾಯ್ ಮಾಡಿದ್ವಿ. ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಜನ ಬಂದಿದ್ದಾರೆ. ಹಾಗೆ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿರೋರು ಸಹ ತುಂಬ ಬಸ್ಸಲ್ಲಿ ಬಂದಿದ್ರು. ನೋ ಎಲ್ಲ ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯಿತು, ತುಂಬಾ ಖುಷಿ ಆಯಿತು, ಮನಸ್ಸಿಗೆ ನೆಮ್ಮದಿ ಸಿಕ್ತು. ಇದು ನೋಡ್ತಾ ಇರ್ಬೋದು ನೀವು, ನಾನು ಕಂಪ್ಲೀಟ್ ದೇವಸ್ಥಾನ ತೋರಿಸಿದ್ದೀನಿ. ಮತ್ತು ಸುತ್ತಮುತ್ತ ಅಂತೂ ಬ್ಯೂಟಿಫುಲ್ ಆಗಿತ್ತು, ಫ್ಯಾಂಟಾಸ್ಟಿಕ್ ನೇಚರ್ ಎಕ್ಸ್ಪೀರಿಯನ್ಸ್ ನಿಮಗೆ. ಇದು ಬಂಡೀಪುರ್ ಫಾರೆಸ್ಟು. ಬೆಳಗ್ಗೆ ಎಂಟು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೂ ದೇವಸ್ಥಾನ ಓಪನ್ ಇರುತ್ತೆ. ಅದಾದಮೇಲೆ ಎಂಟ್ರಿ ಇರೋದಿಲ್ಲ. ಸೊ ನೀವು ನೋಡಿಕೊಂಡು ಬರಬೇಕಾಗತ್ತೆ. ಇಲ್ಲಿಂದನೇ ಎಂಟ್ರಿ. ಇದು ರಿಟರ್ನ್ ನಾವು ಹೋಗ್ತಾ ಇದ್ದೀವಿ ದರ್ಶನ ಎಲ್ಲ ಆದಮೇಲೆ. ನೀವು ನೋಡ್ತಾ ಇರ್ಬೋದು ತುಂಬಾ ಚೆನ್ನಾಗಿದೆ ಫಾರೆಸ್ಟ್ ಎಕ್ಸ್ಪೀರಿಯನ್ಸ್. ಇದು ಗೇಟಿಂದ ಎಂಟ್ರಿ ಆಗ್ತದಂಗೆ ಇಲ್ಲೊಂದು ಎಂಪೋರಿಯಮ್ ಇತ್ತು. ಅಂದರೆ ನೀವೇನಾದರೂ ಆರ್ಟಿಫ್ಯಾಕ್ಟ್ಸ್ ಪರ್ಚೇಸ್ ಮಾಡೋಂಗಿದ್ರೆ ಇಲ್ಲಿ ಮಾಡ್ಬೋದು. ಹಾಗೆ ಇದು ಲೆಫ್ಟ್ ಸೈಡ್ಗೆ, ರೈಟ್ ಸೈಡ್ಗೆ ಊಟದ ತಿಂಡಿ ಅಂಗಡಿಗಳು ಹಾಗೆ ಸ್ನ್ಯಾಕ್ಸ್ ಶಾಪ್ಸ್ ಇದೆ. ನಮಗೆ ವಾಪಸ್ ಬರ್ತಾ ಏನು ಪ್ರಾಬ್ಲಮ್ ಆಯಿತು ಅಂದರೆ, ನಾವು ಆ್ಯಕ್ಚುಲಿ ಎಂಟ್ರೆನ್ಸ್ ಹತ್ರನೇ ನಿಂತಿದ್ವಿ K S R T C ಬಸ್ಗೆ ವೆಯ್ಟ್ ಮಾಡಿಕೊಂಡು. ಬಟ್ ಆಟೋದವರು ಮಿಸ್ಗೈಡ್ ಮಾಡಿಬಿಟ್ರು. ಅಂದರೆ ಬಸ್ ಸ್ಟಾಪು ತುಂಬ ಮುಂದೆ ಇದೆ, ನೀವು ಅಲ್ಲಿ ಹೋಗಬೇಕು ಹಾಗೆ ಹೀಗೆ ಅಂತ ಹೇಳ್ತಾರೆ. ಪ್ಲೀಸ್ ನಾವು ನೀವು ಅವ್ರು ಯಾರ ಮಾತನ್ನು ನಂಬೇಡಿ, ಎಂಟ್ರೆನ್ಸ್ ಹತ್ರನೇ ಬರುತ್ತೆ. ನಿಮ್ಗೆ ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್.